ಹೇಳಿದ್ದೆ.
ತಡ ಇಲ್ಲದೆ ಬಂದೇ ಬಿಟ್ರು ಅವರು.
ಆ ಬಂದಿದ್ದಾರೆ ನಮ್ಮ ಮಾ ಅಣ್ಣವರು. ಅದಕ್ಕೆ ಈ ಸದ್ಯಕ್ಕ ಮಹಾತ್ಮ ಗಾಂಧಿ ಬುದ್ಧಿ ಸಾಧಾರಣ ಇದ್ದಿದ್ದಿಲ್ಲ, ಮಂದಿಗೆ ಹೇಳಿ ಫಲ ಇಲ್ಲ ಅಂತ ಹೇಳ್ಯಾರ ಕವಿಗಳು.
ಹೌದಪ್ಪ, ಹೇಳ್ಯಾರಲ್ಲ.
ಏನಂತಾರ ನೋಡು, ಮಹಾತ್ಮ ಗಾಂಧಿಯ ಬುದ್ಧಿ ಸಾಧಾರಣ ಇದ್ದಿದ್ದಿಲ್ಲ, ಮಂದಿಗೆ ಹೇಳಿ ಏನು ಫಲ ಇಲ್ಲ. ಹೌದು, ಮಂದಿಗೆ ಹೇಳಿ ಏನು ಫಲವಿಲ್ಲ. ಅಲ್ಲವಾ ಅಂತವ್ರಕ್ಕಿಂತಲೂ ನೀನೇ ಚಲೋ ಅದಿಯೇ, ಯಾರಿಗೆ ನೀ ಏನು ಅನ್ನುವುದಿಲ್ಲ. ಹಾ ತಂಗಿ ಯಾರಿಗೆ ನೀ ಏನು ಅನ್ನುವುದಿಲ್ಲ. ಆ ಜೀವ ಭಾವಕ ಸೂತಿ
ಏನಕ್ಕದೀಗ?
ಆ ಜಗ ಜಂಜಾಟದ ಹುಚ್ಚ ಕಾಯ್ದೆ. ಹೌದು, ಜಗ ಜಂಜಾಟದ ಹುಚ್ಚ ಕಾಯ್ದೆ. ಅಲ್ಲವಾ ಜನನ ಮರಣದ ಜಾಳಿಗೆ ತೊಡಕ್ಯಾದ, ಅದಕ್ಕೆ ಬಂದಿರಬೇಕು ಸನೆ ವಾಯ್ದೆ. ನಿನಗ ಜನನ ಮರಣದ ಜಾಳಿಗೆ ತೊಡಕ್ಯಾದ, ಅದಕ್ಕೆ ಬಂದಿರಬೇಕು ಸನೆ ವಾಯ್ದೆ. ದಿವ್ಯ ಜ್ಯೋತಿ ಎಂಬ ಜ್ಞಾನದ ಅಗ್ನಿಯು
ಹೌದಪ್ಪ, ಹೌದಾ.
ತಲೆ ಒಳಗಿಂದು ಕವಿ ಮರಿಭವದೆ. ಹಾ ತಲೆ ಒಳಗಿಂದು ಕವಿ ಮರಿಭವದೆ. ಏ ಭವಿ ತಿರುಗಿತು ಬೆಂಕಿ ತಲೆ ಒಳಗಿಟ್ಟುಕೊಂಡು ರವಿಗೆ ಕತ್ತಾಲೆ ತಡೆಯಬಹುದೇ. ಆ ರವಿಗೆ ಕತ್ತಾಲೆ ತಡೆಯಬಹುದೇ. ಕರ್ಮಕಾಂಡ ಉಪಾಸನ ಜ್ಞಾನ ಕಾಂಡ ಮೂರು ಹಾದಿ, ಕೇಳ ಮೂರು ಹಾದಿ. ಮರ್ಮ ಅರಿಯಾದವಳ ತಿರುವಾದಿ ಹವದು ತೇರ ಮರ್ಮ ಅರಿಯಾದವಳ ತಿರುವಾದಿ ಹವದು ತೇರ. ಯಾವ ದಾರಿಲೆ ಹೋದರ ಭಕ್ತಿಗೆ ಐತಿ ಮರ್ಯಾದೆ, ಐತೆ ಮರ್ಯಾದೆ. ಆಹಾ. ಭಯ ಭಕ್ತಿಗೆ ಇಲ್ಲ, ಭವ ಬಾಧೆ ಇಲ್ಲ, ಭವ ಬಾಧೆ. ಉಳಿದ ನಮಸ್ಕಾರ ಯಾಕ ಬೇಕು? ಎಲ್ಲಿಟ್ಟಿದೆ ನಿನ್ನ ಬುದ್ಧಿ, ಇಟ್ಟಿದೆ ನಿನ್ನ ಬುದ್ಧಿ. ಆಹಾ. ನಿನಗೆ ನೀನೇ ನಮಿಸು ಆತ್ಮ ಹೊಂದಿ, ನಮಿಸು ಆತ್ಮ ಹೊಂದಿ. ಬಹಳ ಸೂಕ್ಷ್ಮದ ವಿಚಾರದ ತಂಗಿ.
ಹೆಂಗತ್ತ?
ಅದಕ್ಕ ಉಳಿದ ನಮಸ್ಕಾರ ಯಾಕೆ ಬೇಕು? ನಿನಗೆ ನೀನೇ ನಮಿಸು ಆತ್ಮ ಹೊಂದಿ.
ಹೌದು.
ಯಾವ ದಾರಿಲಿ ಹೋದ್ರು ಭಕ್ತಿಗೆ ಮರ್ಯಾದದ, ಭಕ್ತಿಯೇ ಮುಕ್ತಿಯ ಮೂಲ ಸೋಪಾನದ.
ಸೋಪಾನ ಐತಲ್ಲ,
ಅನೇಕ ವೇದ ಉಪನಿಷತ್ತುಗಳು ಯಾವ ಶಾಸ್ತ್ರಗಳು ಸಾರ್ತಾವ.
ಸಾರ್ಲಗತ್ಯಾವ.
ಅದಕ್ಕೆ ಹೀಗೆಲ್ಲ ಮಾಡಿದ್ರೆ ಕೆಲಸ ಕೊಡುದಿಲ್ಲ ತಂಗಿ.
ಹೌದಪ್ಪ.
ಈ ಭವ ಎನ್ನುವಂತ ಬಾಜಾರಕ್ಕೆ ಏನು ಬಂದಿದೆಯಲ್ಲ, ಈ ಭವ ಗೆಲ್ಲಬೇಕಾದ್ರೆ ಆ ಗುರುವಿನ ಕರುಣೆ ಬಹಳ ದೊಡ್ಡದು ವೇದ.
ಬಂದಿದಿ, ಗುರು ಬೇಕು. ಗುರುನಾಥ ಅಂದ್ರೆ ಒಂದು ಕುಂಬಳಕಾಯಿ ಇದ್ದಂಗ.
ಆ ಸದ್ಗುರುನಾಥನ ಕರುಣೆ ಪಡ್ಕೊಂಡು ಈ ಭವ ಸಾಗರ ಸಾರ ದಾಟ್ಲಿಕ್ಕೆ ಅನುಕೂಲ ಆಗ್ತದೆ.
ಹೌದ್ ಹೌದ್.
ಇಲ್ಲಿ ಮತ್ತೇನು ಹೇಳ್ಯಾರ ನೋಡು ಕವಿಗಳು,
ಏನ್ ಹೇಳ್ಯಾರತ್ರಿ ಈಗ?
ಮಹಾತ್ಮ ಗಾಂಧಿಯ ಬುದ್ಧಿ ಸಾಧಾರಣ ಇದ್ದಿದ್ದಿಲ್ಲ, ಮಂದಿಗೆ ಹೇಳಿ ಏನು ಫಲ ಇಲ್ಲ.
ಕೇಳ್ತಂಗಿ.
ನಮ್ಮ ಬತಗುಣಿಕೆಯ ಕಮಿಟಿಯವರು ಬಂದು ಸಭೆಯಲ್ಲಿ ಪಾಲ್ಗೊಂಡ್ರೆ ನಾನೇ ಹೇಳಿದ್ದೆ ಅವರಿಗೆ, ಇವತ್ತು ಐದುನೂರು ರೂಪಾಯಿಯನ್ನು ಕೊಟ್ರಲ್ಲ ನಮ್ಮ ವಿದ್ಯಾಶ್ರೀ ಅವರಿಗೆ.
ಹೌದ್. ಏನಂತಿದ್ರಿ? ಹೌದ್.
ನಾ ನಮ್ಮ ಯಾರು ಮಾಳಿಗೆ ಅಣ್ಣವ್ರಿಗೆ ಫೋನ್ ಮಾಡಿ ಹೇಳಿದೆ, ಕಾರ್ಯಕ್ರಮ ಮಾತ್ರ ಬರಗುಡಿಗೆ ಎದರಿ ನಮ್ಮದು ಅಂತ ಹೇಳಿ ಅಂದಾಗ ಅವ್ರು ಯಾಕ ನೋಡತ್ತಮ್ಮ ಇಂಡಿ ತಾಲೂಕು ಎಲ್ಲಿದ್ರೆ ಸ್ವಲ್ಪ ಫೋನ್ ಮಾಡಿ ನನಗಂತಂದಾಗ ಹೇಳಿದ್ದೆ.
ಹೌದು, ತಡ ಇಲ್ಲದೆ ಬಂದೇ ಬಿಟ್ರು ಅವರು.
ಆ ಬಂದಿದ್ದಾರೆ ನಮ್ಮ ಮಾ ಅಣ್ಣವರು. ಅದಕ್ಕೆ ಈ ಸದ್ಯಕ್ಕ ಮಹಾತ್ಮ ಗಾಂಧಿ ಬುದ್ಧಿ ಸಾಧಾರಣ ಇದ್ದಿದ್ದಿಲ್ಲ, ಮಂದಿಗೆ ಹೇಳಿ ಫಲ ಇಲ್ಲ ಅಂತ ಹೇಳ್ಯಾರ ಕವಿಗಳು.
ಹೌದಪ್ಪ, ಹೇಳ್ಯಾರಲ್ಲ.
ಏನಂತಾರ ನೋಡು, ಮಹಾತ್ಮ ಗಾಂಧಿಯ ಬುದ್ಧಿ ಸಾಧಾರಣ ಇದ್ದಿದ್ದಿಲ್ಲ, ಮಂದಿಗೆ ಹೇಳಿ ಏನು ಫಲ ಇಲ್ಲ. ಹೌದು, ಮಂದಿಗೆ ಹೇಳಿ ಏನು ಫಲ ಇಲ್ಲ.
ಅಲ್ಲವಾ ಅಂತವ್ರಕ್ಕಿಂತಲೂ ನೀನೇ ಚಲೋ ಅದಿಯೇ, ಯಾರಿಗೆ ನೀನು ಅನ್ನುವುದಿಲ್ಲ. ತಂಗಿ ಯಾರಿಗೆ ನೀನು ಅನ್ನುವುದಿಲ್ಲ. ಆ ಮಹಾದೇವಿ ಮಲ್ಲಮ್ಮರಂತೆ ನಡೆಯುವುದಿತ್ತು.
ಹೌದಪ್ಪ, ಹಂಗ ನಡೆದ್ರೆ ಒಂದು ಕೀರ್ತಿ ಬರ್ತಿತ್ತು.
ಅಲ್ಲ ಗಂಡಗ ಯಾಕ ಮಾಡಿಕೊಳ್ಳಲಿಲ್ಲ? ಆ ಮಹಾದೇವಿ ಮಲ್ಲಮ್ಮರಂತೆ ನಡೆದಿತ್ತು ಅಂದಾರ ನೋಡು.
ಹೆಂಗತ್ತ?
ಯಾವ ಅಕ್ಕ ಮಹಾದೇವಿ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಎಲ್ಲ ಸತಿ ಸಾವಿತ್ರಿಯರು, ನಿಮ್ಮ ಏನು ಅಕ್ಕ ಮಹಾದೇವಿಯವರೆಲ್ಲ ಮೂವತ್ತಾರು ಗಣತಿಯರು ಅಂತ ಹೇಳಿ ಜಗತ್ತನ್ನೇ ಸಾರ್ತದ.
ಹೌದು. ಅಕ್ಕ ಮಹಾದೇವಿ, ಸಾವಿರ ಗತ್ತೆ ಅದ.
ಅವರೆಲ್ಲ ಯಾವ ಪ್ರಕಾರ ನಡಿಯನ್ನ ನಡೆದು ಈ ಭವದಿಂದ ಬಿಡುಗಡೆ ಆಗ್ಯಾರ ತಂಗಿ ಗುರುತಿಲ್ಲ ನಿನಗ.
ಹೌದಪ್ಪ, ಅವ್ರ ಹಂಗ ನಡೀತಾರೆ, ಇವ್ರ ಹೆಂಗ್ ನಡೀತಾರೆ ತಿರ್ಗಿ.
ಇವರು ಅದಕ್ಕಾಗಿ ಹೇಳಕತ್ತಾರಲ್ಲ ಅವ್ರು ಕವಿಗಳು, ಮಹಾದೇವಿ ಮಲ್ಲಮ್ಮರಂತೆ ನಡೆಯೋದಿತ್ತು, ಅಲ್ಲ ಗಂಡಗ ಯಾಕ ಮಾಡಿಕೊಳ್ಳಲಿಲ್ಲ?
ಹೌದ, ಹ್ಯಾಂಗ ಹೇಳಲ್ಲ?
ಹೌದು, ಗಂಡಗ ಯಾಕ ಮಾಡಿಕೊಳ್ಳಲಿಲ್ಲ? ಏ ಪರಪುರುಷರಿಗೆ ಅವರು ಹೊರಳಿ ನೋಡಲಿಲ್ಲ, ಅವರಂತೆ ಯಾಕ ನೀ ನಡಿಲಿಲ್ಲ? ತಂಗಿ ಮಮತೆಯಿಂದ ನಡೆದು ಭಂಡಾರ ಹಚ್ಕೊಂಡಿ, ಕೊಳ್ಳಾಗ ಗುಳ್ಳ ಕಟ್ಟಿಕೊಳ್ಳಲಿಲ್ಲ. ಏ ಪರಪುರುಷರಿಗೆ ಅವರು ಹೊರಳಿ ನೋಡಲಿಲ್ಲ,
ಹೌದಾ?
ಅವರಂತೆ ಯಾಕ ನೀ ನಡಿಲಿಲ್ಲ? ಹೌದು, ಅವರಂತೆ ಯಾಕ ನೀ ನಡಿಲಿಲ್ಲ? ಆ ಆ ಪರಪುರುಷರಂದ್ರ ಸಕ್ರಿ ಸವಿ ನಿನಗ ಮನೆಗೆ ಬಂದವಾಗ ಬಿಡಲಿಲ್ಲ. ಆ ಇಲ್ಲಿ ಸೂಕ್ಷ್ಮ ವಿಚಾರ ತಿಳಿಯುವುದದ.
ಹೌದ್,
ಈ ಶರೀರಕ್ಕ ಜೀವ ಗಂಡದನ,
ಅದನ್ನಲ್ಲ.
ಯಾವ ಅವ ಪರಪುರುಷನೇ ಅದಾನ.
ಹೌದು,
ಶರೀರಕ್ಕ ಜೀವ ಗಂಡದನದ ಮೇಲೆ ಮತ್ತ ಅವನಿಗೆ ಬಿಡ್ಲಕ್ಕ ಮೇಲಿಲ್ಲ. ಜೀವ ಬಿಡ್ತಾಳೇನು ಹೆಣ್ಮಗಳು?
ಬಿಡಂಗಿಲ್ಲ, ಆರಾಮಿಲ್ಲ ನಡಿಪ ದವಾಖಾನೆ.
ಜೀವ ಆರಾಮಿದ್ದಿಲ್ಲ ಅಂತಂದ್ರೆ ಮೊದಲು ನಡ್ರಿ, ಯಾಕೆ ಕಾರ್ಯಕ್ರಮ ನಾಳೆಗೆ ಬರ್ಬಿಡಿ ಹೋಗೋದದ, ಚಂದ ಆಗ್ಬೇಕು ಕಾರ್ಯಕ್ರಮ, ನನಗೆ ಯಾಕೋ ಲಘು ಇಲ್ಲ ಅಂತೇಳಿ ದವಾಖಾನಿಗೆ ಓಡ್ತಾಳೆ. ಅದಕ್ಕಾಗಿ ಪರಪುರುಷ ಅಂದ್ರೆ ಸಕ್ರೆ ಸವಿ ನಿನಗ ಮನೆಗೆ ಬಂದವಂಗ ಬಿಡಲಿಲ್ಲ ಅಂತೇಳಿ ಅಂತ ಕವಿ.
ಹೌದಪ್ಪ,
ಈ ಜೀವಕ್ಕ ಬಿಡ್ಲಕ್ಕ ಮೇಲಿಲ್ಲ ತಂಗಿ, ನೀ ಬಿಟ್ಟಿ ಅಂತಂದ್ರೆ ಇಲ್ಲಿ ಕೆಟ್ಟಿ.
ಕೆಟ್ಟಿ. ಹೌದು,
ಹಾ, ಅವ ಇರೋ ತನಕ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಅದ.
ಹೌದಪ್ಪ,
ಅವನೇ ಜಿಗದ್ ಹೋದನ ಅಂತಲ್ಲ, ನೀನೇನು ಕೆಲಸನಿಕ್ಕೆಲ್ಲ ಅಷ್ಟೆಲ್ಲ ಮಾತಾಡೋದಲ್ಲ.
ಏನಿಲ್ಲ.
ಅದಕ್ಕಾಗಿ ಏನಂತಾರೆ ಇಲ್ಲಿ?
ಏನಂತಾರೆ ಹೇಳಿಲ್ಲ.
ಹಾ, ಅಗ್ಗಾದ ನಿಮ್ಮಾಗ ಹ್ಯಾಂಗಾದಿತ್ತು ನಿಜ ಮೋಕ್ಷ, ಆಗಿತ್ತು ನಿಜ ಮೋಕ್ಷ. ನಿನಗ ಹಳ್ಳಿಗೆ ಜೋಗಾದ ಭಿಕ್ಷಾ, ಜೋಗಾದ ಭಿಕ್ಷ. ಆ ಮುಪ್ಪಾಗಿ ಜೋಗುತಿ ಇಟ್ಟುಕೊಂಡು ನಡಿಬೇಕು ಲಕ್ಷ, ನಡೆಯಬೇಕ ಲಕ್ಷ. ಮೂಳ ನಾಯಿಗೆ ಯಮ ಶಿಕ್ಷಾ ಕೇಳ ಯಮ ಶಿಕ್ಷಾ. ಅಂದೆವಾಡಿ ಕವಿ ಜಾಗ ಹೊಂದಿಕೋರ ಗುರು ದೀಕ್ಷಾ, ಗುರು ದೀಕ್ಷಾ ಕೇಳ ಗುರು ದೀಕ್ಷಾ. ಸದಾನಂದ ಮಲ್ಲೇಶನ ಕುಕ್ಷ ಕೇಳ ತಂಗಿ ಕೋಕ್ಷ. ಏ ಹರಿದಾಸ ಗೈವಿದ ವಲಿಸಾರು ಹೇಳ್ತಾರ, ಆ ಕೇಳಿದ್ದು ತಂಗಿ ಅಲ್ಲ ಅನಬಾರದು, ಹೌದು ಹೇಳಿದ್ದು ತಂಗಿ ಅಲ್ಲ ಅನಬಾರದು. ಮನೆಯಲ್ಲಿ ದೇವರು ಯಾವುದು, ಹೊರಗಿನ ದೇವರು ಯಾವುದು, ನೀ ಹುಡುಕುವ ದೇವರಿನ್ನ ಮತ್ತೆ ಯಾವುದು? ಹಾ ಏ ಮಾಡು ಮಾಡು ಮಾಡು.
ಆ ಮಾಡು ಏ ಕೆಟ್ಟ ನಡತಿ ಕಲಿತು ಬಿಟ್ಟು, ಕೆಟ್ಟ ನಡತಿ ಕಲಿತು ಬಿಟ್ಟು ತಿರುಗ ಬ್ಯಾಡ ಚಾಳಿ. ಗಟ್ಟಿ ಗಂಡನ ಆ ಕಟ್ಟಿ ಕೋರ.
ಕೆಟ್ಟ ನಡತಿ ಕಲತು ಬಿಟ್ಟು, ಕೆಟ್ಟ ನಡತಿ ಕಲತು ಬಿಟ್ಟು ತಿರಗ ಬ್ಯಾಡ ಚಾಳಿ.
ಮುಂದೆ ಮುಂದೆ
ಮಾಡಿಕೊಂಡು ಕಟ್ಟಿ ಕೊರತಾಳಿ.
ಏ ಕೆಟ್ಟ ನಡತಿ ಕಲಿತು ಬಿಟ್ಟು, ಆ ಕೆಟ್ಟ ನಡತಿ ಕಲಿತು ಬಿಟ್ಟು ತಿರುಗ ಬ್ಯಾಡ ಚಾಳಿ. ಗಟ್ಟಿ ಗಂಡನ ಮಾಡಿಕೊಂಡು ಕಟ್ಟಿ ಕೋರ ತಾಳಿಯ.
ಕೆಟ್ಟ ನಡತಿ ಕಲತು ಬಿಟ್ಟು, ಕೆಟ್ಟ ನಡತಿ ಕಲತು ಬಿಟ್ಟು ತಿರಗ ಬ್ಯಾಡ ಚಾಲಿ. ಗಟ್ಟಿ ಗಂಡನ ಮಾಡಿ.
ಯಾವ ಶಿವಪ್ಪ ಪಂಚಪ್ಪ ಬ್ಯಾಗಳಿ ಹರಿಸಂಗ್ ಅವರು ಕೂಡಿದ ಸಭೆಯಲ್ಲಿ ಯಾವ ಒಂದು ನೂರ ಒಂದು ರೂಪಾಯಿ ತಂದು ಕಾಣಿಕೆ ನೀಡಿದ್ದಾರೆ. ಯಾಕಂತಂದ್ರೆ ಹಂಗ ಅನಿಸ್ತದ ಸಾಹೇಬ್ರೆ, ಯಾಕ ಬಹಳ ದಿವಸದಿಂದ ಬರಕತ್ತಾಳ ಯಾರು ವಿದ್ಯಾಶ್ರೀ. ವಿದ್ಯಾಶ್ರೀ ಕಾರ್ಯಕ್ರಮ ಬಹಳ ದಿವಸದಿಂದ ಕೇಳ್ತಾ ಬಂದಿರಿ. ಇದು ನಾವು ಪ್ರಥಮದಲ್ಲಿ ಬಂದೀವಿ, ಹಂಗ ಹೊಸ ಮನುಷ್ಯ ಜಲ್ದಿ ಪರಿಚಯ ಆಗೋದಿಲ್ಲ. ಆ ಹಂಗಾಗ್ಲಕತ್ತದ.
ಏ ಶಬ್ದ ಬರ್ಬೇಕಂತಾರ ಅವ್ರಿಗೆ.
ಆ ಶಬ್ದ ಬೈಬೇಕಂತಾರ.
ಹಾ, ಅದು ಬ್ಯಾಗಿಲ್ಲ
ಹಾ ಬೈಬೇಕು ಅವ್ರಿಗೆ, ನಮಗೆ ಬೈ, ನಮಗೆ ಅವ್ರಿಗೆ ಬೈ. ಆ ಕುಂತ ಹೆಣ್ಮಕ್ಳೆಲ್ಲ ಬಾಯಾಗ ಮಣ್ಣು ಹಾಕಿ ಹೋಗಲಿ ಎಲ್ಲರಿಗೆ. ಅದಕ್ಕಾಗಿ ಕೂಡಿದ ಸಭೆಯಲ್ಲಿ ಒಂದು ನೂರ ಒಂದು ರೂಪಾಯಿ ತಂದು ಕಾಣಿಕೆಯನ್ನು ನೀಡಿದ್ದಾರೆ. ಆ ಮಹನ್ಯರಿಗೆ ಮತ್ತು ತಮ್ಮೆಲ್ಲರಿಗೆ ಪೂರ್ಣ ಆಭಾರಿದ್ದೇನೆ. ತಾವೆಲ್ಲ ಮನ್ನಿಸ್ತಕ್ಕದ್ದು.